ಈ ಜಾಥಾ ಅಭಿಯಾನಕ್ಕೆ, ಈ ಜಾಥಾ ಅಭಿಯಾನಕ್ಕೆ, ಈ ಬಿ ಖಾತಾ ಅಭಿಯಾನಕ್ಕೆ, ಬಿ ಖಾತಾ ಅಭಿಯಾನಕ್ಕೆ, ಬಿ
ಖಾತೆಗೇನೆ ಹೆಸರು ಮಾಡ್ಕೊಂಡು ಬಂದಿರ್ತದೆ. ಉದಾಹರಣೆಗೆ ಈಗ ಏನಾಗಿರ್ತೈತಿ ಅಂದ್ರೆ, ಕಂದಾಯ ಸೈಟ್ಗಳು ಪರ್ಮಿಷನ್ ತಗೊಳ್ಳದೇ ಇದ್ದಂಥ ಸೈಟ್ಗಳಲ್ಲಿ ಮಾಲಕನ ಹೆಸರಲ್ಲಿ ಜಮೀನು ಇರ್ತದೆ, ವಹಿವಾಟುದಾರರ ಹೆಸರಲ್ಲಿ ಮಕ ಮಾಲಕನ ಹೆಸರು ಕೂಡ ಇಲ್ಲಿ ಹೋಗ್ಬಿಡ್ತದೆ. ಅವ್ರ ಹೆಸರಲ್ಲೇ ಖಾತೆ ಆಗ್ತದೆ. ಅವರೆಲ್ಲ ರೀತಿಯ ಸರ್ಕಾರ ಸವಲತ್ತುಗಳನ್ನು ಸರ್ಕಾರ ಪಡೆದುಕೊಂಡು ಪಡೆದುಕೊಳ್ತಕ್ಕಂಥ ವ್ಯವಸ್ಥೆಗೆ ಬಿ ಖಾತೆ ಅಂತ ಮಾಡಿದ್ದಾರೆ. ಅದನ್ನು ಮೂರು ತಿಂಗಳೊಳಗಡೆ ಆಗಿ ಮುಗಿಸ್ಬೇಕು ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕಂದಾಯ ಸಚಿವರು ಈಗಾಗಲೇ ಡೈರೆಕ್ಟ್ ನಿನ್ನೆಯಿಂದ ಇದು ಪ್ರಾರಂಭ ಆಗಿದೆ. ಇನ್ನು ಮೂರು ತಿಂಗಳೊಳಗಾಗಿ ಹಾವೇರಿ ನಗರದಲ್ಲಿರುವ ಎಲ್ಲ ರೆವಿನ್ಯೂ ಸೈಟ್ಗಳಲ್ಲಿ ಕಟ್ಟಿರ್ತಕ್ಕಂಥ ಮನೆಗಳಿಗೆ ಬಿ ಖಾತೆಯನ್ನು ಕೊಡ್ತಕ್ಕಂಥ ಒಂದು ಅಭಿಯಾನ ಇದು ಯುದ್ಧೋಪಾದಿಯಲ್ಲಿ ಮಾಡಬೇಕು ಅಂತ ಹೇಳಿ ಸರ್ಕಾರದ ಉದ್ದೇಶ.
ಈ ಖಾತಾ
ಒಂದೊಂದು ಭೇಟಿ
ಇಲ್ಲಿ ಸೈಡ್ ಇದ್ದವ್ರು, ಇಲ್ಲಿ ಸೈಡ್ ಇದ್ದವ್ರು ಇನ್ನೊಂದು ಫೋಟೋ ಹೊಡ್ತಾರೆ. ಸೈಡ್ ಸೈಡ್ ಅಧ್ಯಕ್ಷ ಎಲ್ಲಿ ಮಾಡ್ತೀವಿ ಪಾಟೀಲ್? ಇಲ್ಲೇ ಮಾಡ್ತೀರಿ
ಕರ್ನಾಟಕ ಸರ್ಕಾರ
ಸ್ವಲ್ಪ.
ಸರ್ಕಾರದಲ್ಲಿ ಈಶ್ವರ್ ಖಂಡ್ರೆ ಅವರ ಮುಖಂಡತ್ವದಲ್ಲಿ ಒಂದು ಕಮಿಟಿಯನ್ನು ಮಾಡಿದ್ರು.
ಕೈ ಮೇಲೆ ಕೈ ಮೇಲೆ ಮೇಲೆತ್ತು.
ಆ ಕಮಿಟಿ ಈಗಾಗಲೇ ಒಂದು ವರದಿಯನ್ನು ಕೊಟ್ಟಿದೆ.
ಹಾಂ.
ರಾಜ್ಯದಲ್ಲಿರುವ ಎ ಖಾತೆ ಅಂದರೆ ಸ ಎಲ್ಲ ಸವಲತ್ತುಗಳನ್ನು ಹೊಂದಿ ಅವರ ಖಾತೆಗೆ ಹೆಸರಾಗಿರ್ತಕ್ಕಂಥ ಸೈಟುಗಳು, ಮನೆಗಳು ಏನದಾವು ಅವಕ್ಕೆ ಎ ಖಾತೆಯನ್ನು ಕೊಡಬೇಕು. ಝೀರೋ ಸೈಟುಗಳಲ್ಲಿ ಯಾರು ಮಾಡ್ಕೊಂಡಿದ್ದಾರೆ, ರೆವಿನ್ಯೂ ಲ್ಯಾಂಡ್ನಲ್ಲಿ ಕಟ್ಕೊಂಡು ಇಪ್ಪತ್ತೈದು ಮೂವತ್ತು ಸೈಟ್ ಆಗಿರ್ಬೋದು, ಪ್ಲಾಟ್ಗಳಾಗಿರ್ಬೋದು, ಯಾವುದೇ ರೀತಿಯಿಂದ ಅವರು ಅವ್ರ ಹತ್ರ ಒಂದು ಖಾತೆ ನೋಂದಣಿ ಆಗಿರ್ತಕ್ಕಂಥ ಖಾತೆ ಇದ್ರೆ ಅಂಥವರು ಅಕ್ರಮವಾಗಿ ಅಲ್ಲಿ ಮನೆ ಕಟ್ಕೊಂಡಿದ್ರು ಸಹಿತ ಅವರಿಗೆ ಬಿ ಖಾತೆ ಅಂತ ಮಾಡಿಕೊಂಡು ಅವರು ಒಂದು ಟ್ಯಾಕ್ಸ್.